ಹಾಲು ಉತ್ಪಾದಕರ ಸಂಘಕ್ಕೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ.
ದೊಡ್ಡಿ, ಜವನೇಗೌಡನದೊಡ್ಡಿ ಗ್ರಾಮಸ್ಥರು ಎಲ್ಲ ಒಗ್ಗೂಡಿ ಇದು ಅವಿರೋಧವಾಗಿ ಆಯ್ಕೆ ಆಗಬೇಕು, ಇದು ಡೈರಿ ಮಾಡಿದಿರಿ, ಬಿಲ್ಡಿಂಗ್ ಮಾಡಿದಿರಿ, ಉತ್ತಮವಾಗಿದೆ, ಎಲೆಕ್ಷನ್ ಬೇಡ ಒಂದು ನಿರ್ಧಾರಕ್ಕೆ ಬಂದು ಒಮ್ಮತದಿಂದ ಎಲ್ಲ ನಾವು ಡೈರೆಕ್ಟರ್ಗಳು ಆಡಳಿತ ಮಂಡಳಿ ಮಾಡಿ ಅದರಲ್ಲಿ ಆಡಳಿತ ಮಂಡಳಿಯವರೆಲ್ಲ ಸೇರಿ ನನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ ನಾನು. ಈ ಒಂದು
ಇನ್ನೊಬ್ರು ಯಾರಾದ್ರು ಹಾಕಿದ್ರ ಸರ್ ಅಪ್ಲಿಕೇಶನ್?
ಯಾರೂ ಇಲ್ಲ, ಅವಿರೋಧವಾಗಿ ಆಯ್ಕೆಯಾಗಿರೋದು.
ಉಪಾಧ್ಯಕ್ಷರಾಗಿ ನಾನು
ಉಪಾಧ್ಯಕ್ಷ,
ಉಪಾಧ್ಯಕ್ಷರು ನಾಗಮ್ಮ ಅಂತ ಅವರು ಆಯ್ಕೆಯಾಗಿದ್ದಾರೆ.
ಎರಡು
ಈ ಇಬ್ಬರೂ ಎಲ್ಲ ಆಡಳಿತ ಮಂಡಳಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಅಧ್ಯಕ್ಷರು, ಉಪಾಧ್ಯಕ್ಷರು,
ಅಧ್ಯಕ್ಷರು, ಉಪಾಧ್ಯಕ್ಷರು.
ನಿಮ್ಮ ಹೆಸರು ಸರ್?
ಕೆ ಟಿ ಆತ್ಮಾನಂದ ಅಂತ. ತೊಂಬತ್ತೆರಡರಲ್ಲಿ ಅಧ್ಯಕ್ಷರಾಗಿದೆ. ಇಪ್ಪತ್ತೆರಡು ವರ್ಷದ ನಂತರ ತಿರ್ಗಾ ಪುನಃ ಅಧ್ಯಕ್ಷರಾಗಿದೆ.
ಇಪ್ಪತ್ತು ಎರಡು ಸಾವಿರದ ಎರಡರಲ್ಲಿ ಅಧ್ಯಕ್ಷ.
ಎರಡು ಸಾವಿರದ ಎರಡರಲ್ಲಿ ಅಧ್ಯಕ್ಷರಾಗಿದ್ದೆ. ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಿರ್ಗಾ ಅಧ್ಯಕ್ಷರಾಗಿದ್ದೀನಿ.
ಎಷ್ಟು ಸದಸ್ಯ ಬಲ ಐತೆ ಸರ್?
ಹನ್ನೊಂದು ಹನ್ನೊಂದು ಸದಸ್ಯರ ಬಲ.
ಹನ್ನೊಂದು ಸದಸ್ಯ. ನಾಮಿನಿ ಏನಾದ್ರು ಆಗಿದ್ದ?
ನಾಮಿನಿ ನಂದೇ, ನಾನೇ ಗೌರ್ಮೆಂಟ್
ನಾಮಿನಿ.
ನಾಮನಿರ್ದೇಶನ
ನಾಮಿನಿ.
ಹಾಂ.
ಸರ್ಕಾರದವರು
ಇವತ್ತು ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾಗಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅವಿರೋಧ ಗ್ರಾಮಸ್ಥರು ಆಯ್ಕೆ ಮಾಡಿದ್ದಾರೆ. ಆಡಳಿತ ಮಂಡಳಿಯವರು ಅಧಿಕ ಹಾಗೂ ನಮ್ಮ ಪಂಚಾಯತಿ ಮೆಂಬರು ಇವರೆಲ್ಲ ಶ್ರಮಪಟ್ಟು, ನಮ್ಮ ಹುಡುಗರೆಲ್ಲ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಶ್ರಮಪಟ್ಟು ನೀನು ಆಗಬೇಕು ಅಂಥೇಳಿ ಉತ್ತೇಜನ ಮಾಡಿ ನಮ್ಮ ಬಯಸಲೇ ಇಲ್ಲ, ಇದು ಆಗ್ತೀನಿ ಅಂತ ನಾನು ನಿನ್ನ ಕನಸಲ್ಲಿ ಕಂಡಿರಲಿಲ್ಲ. ಇಪ್ಪತ್ತೆರಡು ವರ್ಷದಲ್ಲಿ ಅಧ್ಯಕ್ಷರಾದವರು ತಿರ್ಗಾ ಇದು ಮಾಡಿ ಈಗ ಆಟೋಮೆಟಿಕ್ಕಾಗಿ ನಮ್ಮ ಮೆಂಬರ್ ಆಗ್ಬೇಕು, ನೀನು ಓ ಮಾಡ್ತೀಯ ಅನ್ನೋ ಒಂದು ಉದ್ದೇಶದಿಂದ ನನ್ನ ಇಲ್ಲಿಗೆ ಇದು ಮಾಡಿದಾಗ ಬಿಲ್ಡಿಂಗ್ ಮಾಡಿ ತಿರ್ಗಾ ಬಿಲ್ಡಿಂಗು ನಾನು ಡೈರೆಕ್ಟ್ರಾಗಿದ್ದೆ ನಾಮಿನಿಯಾಗಿ, ಈಗ ಅಧ್ಯಕ್ಷ ನೀನೇ ಆಗಬೇಕು ಅಂತ ಇದು ಮಾಡಿ.
ಈಗೆಲ್ಲ ಗ್ರಾಮಸ್ಥರಿಗೆ ಹಾಲು ಉತ್ಪಾದಕರ ಸಂಘದ ಕಡೆಯಿಂದ ಏನ್ ಹೇಳ್ತೀರಿ ಸರ್?
ಸರ್, ಈಗ ಇಪ್ಪತ್ತೆರಡು ವರ್ಷದ ನಂತರ ಪುನಃ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ.
ಹಾಂ,
ನೆಕ್ಸ್ಟ್ ಜನ ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ಉತ್ತಮವಾಗಿ ಹಾಲು ತಗೊಳ್ಬೇಕು, ಅವ್ರಿಗೆ ಬೋನಸ್ ಕೊಡಬೇಕು, ಇನ್ನೂ ಮುಂದುವರಿಬೇಕು, ಇನ್ನೂ ಫರ್ನಿಚರ್ಸ್ಗಳು ಎಲ್ಲ ಮೇಲೆ ಒಂದು ಬಿಲ್ಡಿಂಗ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ. ಅದೆಷ್ಟು ಸಹಕಾರ ಸಿಗ್ತದೆ. ನಮ್ಮ ಎಮ್ ಎಲ್ ಎ ಅವರವರೇ ಅನುದಾನ ಈಗ ಇದು ಮಾಡಿದ್ದಾರೆ, ಇನ್ನೂ ಹೆಚ್ಚಿನ ಅನುದಾನ ಕೊಡಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಆದ್ದರಿಂದ ಅವ್ರು ಸಪೋರ್ಟ್ ಮಾಡೋದಂಗೆ ಉತ್ತಮ ಕೆಲಸ ಮಾಡ್ಕೊ ಹೋಗ್ಬೇಕು, ಮಾದರಿ ಹಾಲು ಹಾಲು ಉತ್ಪಾದಕರ ಸಹಕಾರ ಸಂಘ ಆಗಬೇಕು ಈ ಇದರಲ್ಲಿ ಅಂತ ಪಣ ತೊಟ್ಟಿದ್ದೀವಿ.
ಬೇರೆ ಏನಾದ್ರು ಹೇಳಕ್ ಇಚ್ಛೆ ಪಡ್ತೀರಾ?
ಎಲ್ಲ ಗ್ರಾಮಸ್ಥರಿಗೆ ಹಾಗೂ ಕಾಗೇಳದೊಡ್ಡಿ ಮತ್ತು ಜವನದೊಡ್ಡಿ ಸರ್ವ ಸ ಕಾಗಿ ಕಾಗೇಳದೊಡ್ಡಿ ಮತ್ತು ಜವನೇಗೌಡದೊಡ್ಡಿ ಗ್ರಾಮಸ್ಥರ ಸರ್ವ ಸದಸ್ಯರಿಗೆ ಮತ್ತು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯ ಸರ್ವ ಸದಸ್ಯರಿಗೆ ಇವತ್ತು ನಮ್ಮ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಚುನಾವಣೆ ಆಯ್ತಾಯಿತು.
ಒಂದು ನಿಮಿಷ ಹೇಳಿ.
ಯಾವುದೇ ಪಕ್ಷಾತೀತವಾಗಿ ಇವತ್ತು ಅದನ್ನು ತೆರೆದು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟದ್ರಿಂದ ಎಲ್ಲ ನಮ್ಮ ಗ್ರಾಮಸ್ಥರಿಗೆ, ಎರಡೂರು ಗ್ರಾಮಸ್ಥರಿಗೆ ಮೊದಲನೇ ವಂದಿಸ್ತಾ, ನಮ್ಮದು ಇವ ಈ ಮಾದರಿ ಈ ಮಂಡ್ಯ ತಾಲೂಕಲ್ಲಿ ಮಾದರಿ ಗ್ರಾಮ, ಮಾದರಿ ಹಾಲು ಉತ್ಪಾದಕರ ಸಂಘ ಸಂಘ ಆಗ್ತದೆ ಅಂತ ಹೇಳ್ತಾ ಇವತ್ತು ಈ ಬೋರ್ಡನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ನಂತರ ಈಗ ಅಧ್ಯಕ್ಷರು, ಹೊಸ ಅಧ್ಯಕ್ಷರನ್ನಾಗಿ ಆತ್ಮಾನಂದವರು ಮತ್ತು ಉಪಾಧ್ಯಕ್ಷರಾಗಿ ನಾಗಮ್ಮನವರನ್ನ ಸರ್ವಾನು ಸದಸ್ಯರ ಹನ್ನೊಂದು ಜನರ ಸರ್ವ ಸದಸ್ಯರಿಂದ ಆ, ಆಯ್ಕೆ ಮಾಡಿರ್ತಾರೆ.
ನಾಗಮ್ಮನ.
ಮೊದಲನೇದಾಗಿ ಇವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಪಕ್ಷಾತೀತವಾಗಿ ಇವ್ರನ್ನ ಆಯ್ಕೆ ಮಾಡೋದು ನಮ್ಮ ಪಕ್ಷಕ್ಕೆ ಬೆಂಬಲ ಕೊಟ್ಟಂಥ ಎಲ್ಲ ಸರ್ವ ಸದಸ್ಯರಿಗೂ, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳಿಗೂ ಮತ್ತು ಗ್ರಾಮಸ್ಥರಿಗೂ ಮೊದಲನೇ ವಂದಿಸ್ತಾ, ಮತ್ತು ಈ ಅಭಿವೃದ್ಧಿ ಮಾಡ್ತೀನಿ ಅಂತ ಬರೀ ಐದು ಐದೂವರೆ ತಿಂಗಳಲ್ಲಿ ನಂತರ ಈಗ ನಡೆದಂಥ ಜ ಐದು ಐದೂವರೆ ತಿಂಗಳಲ್ಲಿ ನಾವು ಆಡಳಿತ ಮಂಡಳಿ ಬಂದು ಬಿಲ್ಡಿಂಗನ್ನು ಮಾಡಿ ಒಳ್ಳೆ ಇವತ್ತು ಮಂಡ್ಯ ತಾಲೂಕಲ್ಲಿ ಅತ್ಯುನ್ನತದ ಕ್ವಾಲಿಟಿ ಬಿಲ್ಡಿಂಗ್ ಬರೀ ಐದೂವರೆ ಆರು ತಿಂಗಳಲ್ಲಿ ಹದಿನೆಂಟಕ್ಕೂ ಲಕ್ಷಕ್ಕೂ ಹೆಚ್ಚು ಅನುದಾನಗಳನ್ನ ತಂದು ಬಿಲ್ಡಿಂಗ್ ನಿರ್ಮಿಸಿ ಇವತ್ತು ಯಥಾಸ್ಥಿತಿ ಯಾವುದೇ ಸಮಸ್ಯೆ ಇಲ್ಲದೇ ಜನರಿಗೆ ಉತ್ಪಾದಕರಿಗೆ ನೇರ ಪೇಮೆಂಟು ವಾರ ವಾರ ಕೊಡ್ತಾ ಇದ್ದೀವಿ. ಮತ್ತು ಇಯರ್ ವೈಸ್ ಏನದೇ ಬೋನಸ್ ರೀತಿ ಇರ್ಬೋದು, ಪ್ರತಿ ವರ್ಷ ನಾವು ನಿಲ್ಲಿಸಿ ಇಷ್ಟೇ ಬಿಲ್ಡಿಂಗ್ ಮಾಡಿದ್ರು ಸುಧಾ ಈಗ ಆಡ ನೆಕ್ಸ್ಟು ಆಡಳಿತ ಮಂಡಳಿ ಹೊಸ ಆಡಳಿತ ಮಂಡಳಿ ಫಸ್ಟ್ ಮೀಟಿಂಗಲ್ಲೇ ನಾವು ಆದೇಶ ಮಾಡ್ತೀವಿ, ಜನರಿಗೆ ಸುರಕ್ಷಿತವಾಗಿ ಹಾಲು ತರಬೇಕು, ಅವ್ರಿಗೆಲ್ಲ ಭದ್ರತೆ ವ್ಯವಸ್ಥೆ ಇರಬೇಕು, ಅವ್ರನ್ನ ಆಡಳಿತ ಇದು ಈ ಸಂಘದಲ್ಲಿ ಮೊದಲನೇದಾಗಿ ಅವ್ರಿಗೆ ಬೋನಸ್ ಕೊಡಿಸುವಂಥದ್ದು ಫಸ್ಟ್ ಗುರಿ ಅಂದು ಹೊತ್ಕೊಂಡಿದ್ದೀವಿ. ಮತ್ತು ನಮ್ಗೆ ಈಗಾಗಲೇ ನಮಗೆ ಉತ್ತಮ ಶಾಸಕರು ಸಿಕ್ಕವ್ರೆ, ಪಕ್ಷಾತೀತವಾಗಿ ನಮ್ಮೂರು ಜನ ನಮ್ಗೆ ಬೆಂಬಲಿಸದೆ ಈಗಾಗಲೇ ಈ ಬಿಲ್ಡಿಂಗ್ ಮೂರು ಲಕ್ಷ ಅನುದಾನ ಕೊಟ್ಟವ್ರೆ. ಇನ್ನೂ ಹೆಚ್ಚು ಅನುದಾನವನ್ನು ನಮ್ಮ ಗ್ರಾಮಕ್ಕೆ ಆಗಲಿ ಮತ್ತು ಈ ಸಂಘ ಸಂಸ್ಥೆಗೆ ಆಗಲಿ ನಮ್ಮ ಎಮ್ ಎಲ್ ಎ ಅವರಿಂದ ತುಂಬ ಅನುದಾನ ತಗೊಂಡು ಊರ ಅಭಿವೃದ್ಧಿ ಅಂತ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಮಾದರಿ ಗ್ರಾಮ ಪಂಚಾಯತಿ, ಮಾದರಿ ತಾಲೂಕು ಮತ್ತು ಮಾದರಿ ಗ್ರಾಮವನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ ನಾನೊಬ್ಬ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ಹಾಲಿ ಸದಸ್ಯರಾಗಿ ಊರಿನ ವಿಶ್ವಾಸಕ್ಕೆ ತಗೊಂಡು ಇಂಥ ಒಂದು ಕಾರ್ಯಗಳು ಮಾಡೋಕ್ಕೆ ಅವರೆಲ್ಲ ಸಪೋರ್ಟ್ ಸಿಕ್ತು ಅಂತ ಹೇಳ್ತಾ ಮೊದಲು ಅವ್ರು ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ.
ನಿಮ್ಮ ಹೆಸರಣ್ಣ?
ಜೆ ಕೆ ರವಿ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರು.
ಒಂದೆರಡು ಘೋಷಣೆ ಕೂಗ್ಬಿಡಿ ಇಬ್ಬರ ಹೆಸರಲ್ಲಿ.